ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಬೇವಿನ ಬೀಜದ ಫ್ಯಾಕ್ಟ್ರಿ ಅಂದರೆ ನಮ್ಮದೇ ಅಂತ ಎದೆ ಮುಟ್ಕೊಂಡು ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಐತೆ ಸರ್. ಬೇವಿನ ಬೀಜ ಸಿಗುವಂಥ ಏರಿಯಾನೇ ನಮ್ಮದಿದೆ. ಹಾಂ, ಹಂಗಿದ್ದಾಗ ನಾವೇನು ಮಿಕ್ಸ್ ಮಾಡೋಕ್ಕಾಗತ್ತೆ ಹೇಳ್ರಿ? ಪ್ಯೂರಿಟಿ ಅಂದರೆ ಪ್ಯೂರಿಟಿ. ಇವತ್ತಿನ ಮಟ್ಟಿಗೆ ಸಾವಿರ ಟನ್ವರೆಗೂ ಮಾರ್ತಾ ಇದ್ದೀನಿ ಅಂದರೆ ನಾ ಕೊಡೋ ಕ್ವಾಲಿಟಿ. ನೀವೇ ಬನ್ನಿ, ನಿಮ್ಮ ಕಣ್ಣು ಮುಂದೆನೇ ನಿಂತು ಈಗ ಮಿಲ್ ಮಾಡಿಸ್ಕೊಳ್ಳಿ. ಈಗೇನು ರಾಗಿ ಹಿಟ್ಟು ಗೋಧಿ ಹಿಟ್ಟು ಹಾಕ್ತಾರಲ್ಲ, ಆ ಥರ ಹಿಟ್ಟು ಥರ ಐವತ್ತು ಕೆ ಜಿ ಪ್ಯಾಕ್ ಮಾಡ್ಕೊಂಡು ರಾಜ್ಯಾದ್ಯಂತ ನೀವು ಎಲ್ಲಿ ಬೇಕಾದರೂ ನಾವು ಕೊಡ್ತೀವಿ. ನಮಸ್ತೆ ಸರ್, ನನ್ನ ಹೆಸರು ಶರಣಪ್ಪ ಹನುಮಂತಪ್ಪ ದಳವಾಯ್ ಅಂಥೇಳಿ. ನಮ್ಮದು ರೋಣ ತಾಲೂಕು ಕುರ್ಹಟ್ಟಿ, ಗದಗ ಜಿಲ್ಲಾ. ನಮ್ಮ ತಂದೆಯವರು ಇವರು. ನಮ್ಮ ತಂದೆಯವ್ರಲಿಂದ ತಂದೆಯವರು ಈ ಬಿಸ್ನೆಸ್ಸನ್ನು ಮಾಡ್ಕೊತ ಬರ್ತಾ ಇದ್ದು ಮೂರು ತಲೆಮಾರುಗಳಿಂದ ಮಾಡ್ಕೊತ ಬರ್ತಾ ಇದ್ದಾರೆ. ಮುಂಚೆ ಏನು ಮಾಡ್ತಾಯಿದ್ರು ನಮ್ಮ ತಂದೆಯವರು, ಒಂದು ಅರವತ್ತು ಟನ್ನು, ಎಪ್ಪತ್ತು ಟನ್ನು, ನೂರು ಟನ್ನು ಈ ಥರ ಮಾಡ್ಕೊಂಡು ಬರ್ತಾಯಿದ್ರು ಇಲ್ಲೇ ಲೋಕಲಲ್ಲಿ. ಇವಾಗ ನಾವು ರಾಜ್ಯಾದ್ಯಂತ ಮತ್ತು ಹೊರ ರಾಜ್ಯಕ್ಕೂ ಸತ ಸಾವಿರಾರು ಟನ್ನುಗಳನ್ನು ಪ್ರೊಡಕ್ಷನ್ ಮಾಡುವಂಥ ಕೆಪಾಸಿಟಿಯನ್ನು ಇವತ್ತು ನಾವು ನಿರ್ಮಾಣ ಮಾಡ್ಕೊಂಡಿದ್ದೇವೆ ಎಲ್ಲರೂ. ಸರ್, ಈಗ ನಮ್ಮ ಎರಡು ಗುಡಾನ್ ಇದಾವೆ ಸರ್. ಈ ಗುಡಾನಲ್ಲಿ ಐನೂರರಿಂದ ಆರುನೂರು ಟನ್ ಬೇವಿನ ಬೀಜ ಇದೆ. ಈಗ ಇನ್ನೊಂದು ಗುಡಾನಲ್ಲಿನೂ ಇದೆ. ಉತ್ತರ ಕರ್ನಾಟಕದ ಬೇವಿನ ಬೀಜ ಅಂದರೆ ಹೆಂಗಂದರೆ ಫುಲ್ಲು ಈ ಜವಾರಿ ಅಂತಾರಲ್ರಿ, ಜವಾರಿ ಇದ್ದ ಲೆಕ್ಕ. ಇದರಲ್ಲಿ ವೇಸ್ಟೇಜ್ ಕಡಿಮೆ ಮತ್ತು ಹೊಳ್ಳಿ ಇದ್ರ ಘಾಟ್ ಅಂದರೆ ಈಗೇನು ನೀವು ಬಂದಿದ್ದೀರಲ್ಲ ಸರ್, ನಾವು ನಿಲ್ಬೋದು, ನೀವು ನಿಲ್ಲಿಕ್ಕಾಗಲ್ಲ. ಯಾಕಂದರೆ ಅಷ್ಟು ಘಾಟ ಇದು. ಈಗ ನೋಡಿ, ಈಗ ಇಲ್ಲಿ ಬನ್ನಿ, ಇವೆಲ್ಲ ಇದರಲ್ಲಿ ನೋಡಿ ವೇಸ್ಟೇಜ್, ನೀವು ಎಷ್ಟು ವೇಸ್ಟೇಜ್ ವೇಸ್ಟೇಜ್ ಕಾಣೋದಿಲ್ಲ ಇದರಲ್ಲಿ. ಮತ್ತು ಹೊಳ್ಳಿ ಇದ್ರದ್ದು ಪಲ್ಪ್ ನೋಡಿ, ಈಗ ನಮ್ಮ ಉತ್ತರ ಕರ್ನಾಟಕದ ಬೀಜದ ಪಲ್ಪ್ ಬಂದು ಯಾವ ಥರ ಇರುತ್ತೆ ನೋಡಿ ಇಲ್ಲಿಗ ನೋಡಿ, ಆಯಿಲ್ ನೋಡಿ, ಈಗ ಬರೀ ಇಷ್ಟೇ ಹೆಚ್ಚಿಗಿದೆ ನಾನು, ಆಯಿಲ್ ಎಷ್ಟು ಬರ್ತಾಯಿದೆ ನೋಡಿ. ಈಗ ಬೇವಿನ ಬೀಜ ಯಾವುದು ಪ್ಯೂರ್ ಅಂತ ತೋರಿಸ್ತೀನಿ ನೋಡಿ. ಈಗ ಇದು ನೋಡಿ ನಮ್ಮ ಉತ್ತರ ಕರ್ನಾಟಕದ ಬೇವಿನ ಬೀಜ ಇದು. ಇದು ಬಂದು ಆ ಇದು ನೋಡಿ ಗುಜರಾತ್ ಬೇವಿನ ಬೀಜ. ಇದರಲ್ಲಿ ಎರಡಕ್ಕೂ ವ್ಯತ್ಯಾಸಗಳು ತುಂಬ ಐತೆ ಸರ. ಇದು ಏನು ಗೊತ್ತಾ, ಆಗ ನಮ್ಮದು ಇಷ್ಟು ಪ್ಯೂರಿಟಿ, ಇದರಲ್ಲಿ ವೇಸ್ಟೇಜು ಪೂರ ಒಂದು ಫೈವ್ ಪರ್ಸೆಂಟ್ ಬರುತ್ತೆ ವೇಸ್ಟೇಜು ಇದರಲ್ಲಿ. ಇದರಲ್ಲಿ ಬಂದು ಫಿಫ್ಟಿ ಪರ್ಸೆಂಟ್ ವೇಸ್ಟೇಜು. ಇದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ಏನಂದರೆ ಇದು ನಮಗೆ ಕಾಸ್ಟ್ ಜಾಸ್ತಿ ಆಗುತ್ತೆ. ನಮ್ಮ ಉತ್ತರ ಕರ್ನಾಟಕದ ಬೇವಿನ ಬೀಜ ಏನಪ್ಪ ಕಾಸ್ಟ್ ಜಾಸ್ತಿ, ಇದು ಕಾಸ್ಟ್ ಕಡಿಮೆ. ಕಾಸ್ಟ್ ಹೆಂಗೆ ಜಾಸ್ತಿ ಅಂದರೆ ನೋಡಿ, ನಾನು ಜೂನ್ ಜುಲೈಯಲ್ಲಿ ಸೀಸನಲ್ಲಿ ತೊಗೋಬೇಕಾದ್ರೆ ಈ ಬೇವಿನ ಬೀಜನ ನನಗೆ ಸಿಕ್ಕಿರೋದು ಇಪ್ಪತ್ತು ರೂಪಾಯಿ ಪರ್ ಕೆ ಜಿ ಸಿಕ್ಕಿದೆ. ನನಗೆ ಮೈಸೂರು ಕಂಟೆನ್ಸ್ ತರ್ಟಿ ಪರ್ಸೆಂಟ್ ತೆಗಿಬೇಕು. ತರ್ಟಿ ಪರ್ಸೆಂಟ್ ಮೈಸೂರು ಕಂಟೆನ್ಸ್ ತೆಗೆದ್ರೆ ಟ್ವೆಂಟಿ ಸಿಕ್ಸ್ ರುಪೀಸ್ ಬಿತ್ತು. ಅಂದರೆ ಇಪ್ಪತ್ತಾರು ರೂಪಾಯಿ K G per K G ನಂಗೆ ಇಪ್ಪತ್ತಾರರಿಂದ ಇಪ್ಪತ್ತೇಳು ರೂಪಾಯಿ. ಅಂದರೆ ಇಲ್ಲಿ ನಾನು ಹಳ್ಳಿ ಹಳ್ಳಿಯಿಂದ ಕಲೆಕ್ಟ್ ಮಾಡಿ ಇಲ್ಲಿಗೆ ತಂದು ಹಾಕ್ಕೋಬೇಕಂದ್ರೆ ಇಪ್ಪತ್ತೇಳು ರೂಪಾಯಿ ಬೀಳುತ್ತೆ ಸರ್ ಇದು ನನಗೆ ಬೀಜನೇ. ನಾ ಪೌಡ್ರು ಎಷ್ಟಕ್ಕೆ ಮಾರ್ಬೇಕು ಹೇಳಿ? ಈಗ ನೀವು ಬಂದು ನೋಡ್ಬೋದು, ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಸೀಸನ್ ಅಂದರೆ ಸಿಕ್ಕಾಪಟ್ಟೆ ಬೀಜ ಸಿಗುತ್ತೆ. ಸಿಕ್ಕಾಪಟ್ಟೆ ಸಿಗುತ್ತೆ ಅಂದರೆ ಹಾಗೆ ಯಾರು ಕೊಡೋದಿಲ್ಲ ಸರ್. ಪ್ರತಿಯೊಂದಕ್ಕೂ ಈ ಕೂಲಿ ಆಳಿಗೂ ಜಾಸ್ತಿ ಆಗ್ಯವು. ಕೂಲಿ ಆಳು ಪರ್ ಡೇಗೆ ಈಗೆಲ್ಲ ನಾಲ್ಕುನೂರರಿಂದ ಐದುನೂರು ರೂಪಾಯಿ ಐತಿ. ಅಂದರೆ ನಾವು ಹಳ್ಳಿ ಹಳ್ಳಿಯಿಂದ ಡಬ್ಬಿ ಲೆಕ್ಕ ತರ್ತಾ ಇರ್ತೀವಿ. ಇದು ಹೆಂಗೆ ಗೊತ್ತಾ ಸರ್, ಇದು ಐವತ್ತಕ್ಕೆ ಐವತ್ತು ಪರ್ಸೆಂಟ್ ಇದರಲ್ಲಿ ಅರ್ಧ ಕಲ್ಲು ಅರ್ಧ ಮಣ್ಣು. ನೀವು ನೋಡ್ಬೋದು, ಬನ್ನಿ ತೋರಿಸ್ತೀನಿ. ಏ ಸುರು ಇದೆ ನೋಡಿ, ಇದು ನಮಗೆ ಬರೀ ಏನಿಲ್ಲ, ಇಲ್ಲಿಗೆ ಬಂದು ಹಾಕಿ ಕೊಡೋಕೆ ಹನ್ನೆರಡರಿಂದ ಹದಿನಾಲ್ಕು ಹದಿನೈದು ರೂಪಾಯಿ ಬೀಳುತ್ತಿದೆ. ಇಲ್ಲಿ ನಮ್ಮ ಫ್ಯಾಕ್ಟ್ರಿ ತಂದು ಅವರೇ ಸುರಿ ಹೋಗ್ತಾರೆ ಹದಿನೈದು ರೂಪಾಯಿಗೆ. ಇದಕ್ಕೂ ಇದಕ್ಕೂ ಭಾಳ ಕಂಪ ಭಾಳ ಡಿಫ್ರೆನ್ಸ್ ಇದೆ ಸರ್, ಭಾಳ ಅಂದ್ರೆ ಭಾಳ ಡಿಫ್ರೆನ್ಸ್. ಇದು ನೋಡಿ ಆಗ ನಮ್ಮ ನೋಡಿ, ನೀವು ಎಷ್ಟಾದರೂ ಆಗ ಅಗಿಬೋದು, ಪ್ಯೂವರ್ ವೇಸ್ಟೇಜ್ ಅನ್ನೋದೇ ಇರಲ್ಲ. ನಾವು ಈಗ ಏನು ಮಾಡ್ತೀವಿ ಗೊತ್ತಾ, ಮಳೆಗಾಲ ಟೈಮಲ್ಲಿ ಈ ಬೀಜನ ನಾವು ತೊಗೊಂಬಂದು ಇಲ್ಲಿ ಹರಾಕಿರ್ತೀವಿ. ಮತ್ತೊಂದು ಹದಿನೈದು ದಿವ್ಸಕ್ಕೊಂದೇ ಸಾರಿ, ತಿಂಗಳಿಗೊಂದು ಸಾರಿ ಏನು ಮಾಡ್ತೀವಿ, ಈ ಥರ ಜೆ ಸಿ ಬಿಲ್ಲಿ ರೊಟೇಷನ್ ಮಾಡ್ತಾ, ಅಂದರೆ ಫುಲ್ಲು ನಮ್ಗೆ ಒಣಗಿದ ಮೇಲೆ ಈಗ ನೋಡ್ಬೇಕು. ಈಗ ಈ ಬೀಜ ನೋಡಿ ಈಗ ಯಾವ ಥರ ಒಣಗಿದೆ ಅಂತ ನೋಡಿ. ಈಗ ಈ ಥರ ಫುಲ್ಲು ಡ್ರೈ ಆಗಿರುತ್ತೆ. ಈ ಡ್ರೈ ಆಗಿರೋ ಬೀಜನೇ ನಮಗೇನಾಗುತ್ತೆ, ಕ್ರಷ್ ಮಾಡ್ಲಿಕ್ಕೆ ಬರ್ತಾ ಇರುತ್ತೆ. ಈಗ ಹಸಿ ಬೀಜನೂ ನಾವು ಏನು ಮಾಡ್ಬೋದು ಸರ, ಕ್ರಷ್ ಮಾಡ್ಬೋದು. ಆದರೆ ಅದು ಹೆಂಗಾಗುತ್ತೆ, ಪೊಂಗಸ್ ಬರುತ್ತೆ. ಈಗ ನೋಡಿ, ಹೋದ ವರ್ಷ ನಮ್ದು ಏನಾಗಿತ್ತು, ಒಂದು ಆರುನೂರ ಐವತ್ತು ಟನ್ ಈ ಥರ ಸೇಲ್ ಮಾಡಿದ್ವಿ. ಈ ವರ್ಷ ಏನಾಗಿದೆ, ಮತ್ತೆ ಒಂದು ಸಾವಿರ ಟನ್ನನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದೇವೆ. ಇದು ಏನಪ್ಪ, ಇನ್ನೊಂದು ಮೂರು ತಿಂಗಳ ನಾಲ್ಕು ತಿಂಗಳು ಅಂದರೆ ಫುಲ್ಲು ಕ್ಲಿಯರ್ ಆಗುತ್ತೆ. ಅಂದರೆ ಅಷ್ಟು ನಮಗೆ ಸೇಲ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ಲಿಂದ ನಾವೇನು ಮಾಡ್ತೀವಿ, ಈ ಅಡಿಕೆ ಬೆಳೆಗಾರರು, ಕಾಳು ಮೆಣಸು, ಏಲಕ್ಕಿ, ಫ್ರೂಟ್ಸ್ ಐಟಮ್ಸ್ ಏನಿದಾವಲ್ಲ ಎಲ್ಲ ಜಮೀನುಗಳ ಇವ್ರು ಏನಿದಾರೆ ಇಲ್ಲಿಗೆ ಬರ್ತಾರೆ. ಬಂದು ಅವರೇ ನಿಂತು ಹಾಕಿಸ್ಕೊಂಡು ಹೋಗ್ತಾರೆ. ಮತ್ತು ಹೊಳ್ಳಿ ನಾವೇ ಕ ಈಗ ಬರೋರು ಏನಾಗಿದ್ದಾರೆ, ಕಡಿಮೆ ಆಗಿದ್ದಾರೆ. ಅಲ್ಲಿಂದ ಇಲ್ಲಿಗೆ ಯಾರೂ ಬರೋದಿಲ್ಲ. ನಮ್ಮ ಕ್ವಾಲಿಟಿ ನೋಡಿ ಅವ್ರು ಏನು ಮಾಡ್ತಾರೆ, ಇಲ್ಲಿ ಬರೋದಂತರೂ ನಾನು ನಿಜವಾಗ್ಲೂ ಇಲ್ಲಿವರೆಗೆ ಆದರೂ ಒಂದು ಐದು ಹತ್ತು ಜನ ಅಷ್ಟೇ ಬಂದಿರ್ಬೋದು ಹೊರತು ಇನ್ನು ಹೋದವರೆಲ್ಲ ನಮಗೆ ಹೇಳಿರ್ತಾರೆ, ತೊಗೊಂಬನ್ನಿ ಸರ್, ನಾವು ನೋಡಿದ್ದೇವೆ, ನಿಮ್ಮ ಕ್ವಾಲಿಟಿ ಏನು ನಮ್ಗೆ ಏನು ಗೊತ್ತಿಲ್ವ. ಈಗ ನಮ್ದು ಇನ್ನೊಂದು ಏನಾಗುತ್ತೆ, ಇನ್ನೂರು ಕಿಲೋಮೀಟ್ರ್ ಒಳಗಡೆ ಇತ್ತಂದರೆ ನಮ್ಮದೇ ಫ್ರೀ ಡೆಲಿವರಿ ಇರುತ್ತೆ. ಈಗ ಮಿನಿಮಮ್ಮು ನಾಲ್ಕು ಟನ್ನು ಮತ್ತು ಹತ್ತು ಟನ್ನು ಹದಿನೈದು ಟನ್ನು ಈ ಥರ ತೊಗೊಳ್ಳೋರು ಇನ್ನೂರು ಕಿಲೋಮೀಟ್ರ್ವರೆಗೂ ನೀವು ಆರಾಮ್ ತೊಗೋಬೋದು. ಇನ್ನೂರು ಕಿಲೋಮೀಟ್ರ್ ಮೇಲೆ ಬಂತಂದರೆ ಯಾಕಂದ್ರೆ ನಮಗೂ ಟ್ರಾನ್ಸ್ಪೋರ್ಟೇಷನ್ ಖರ್ಚು ಜಾಸ್ತಿ ಆಗುತ್ತೆ. ಹಂಗೆ ಇಟ್ಕೊಂಡು ಏನು ಮಾಡ್ತೀವಿ, ಕೆ ಜಿಗೆ ಎರಡು ರೂಪಾಯಿ ನಾವು ಚಾರ್ಜಸನ್ನು ಮಾಡ್ತೀವಿ ಇನ್ನೂರು ಕಿಲೋಮೀಟ್ರ್ ಮೇಲೆ ಇರೋರಿಗೆ. ಸಪೋಸ್ ಬೆಂಗಳೂರು ಇರುತ್ತೆ, ತುಮಕೂರು, ಮಂಗಳೂರು, ಈ ಕಡೆ ಹಾಸನ, ಚಿಕ್ಕಮಗಳೂರು, ಈ ಕಡೆ ಕೋಲಾರ, ಚಿಂತಾಮಣಿ ಎಲ್ಲ ಕಡೆ ನಾವು ಕಳಿಸಿದ್ದೇವೆ. ಬಟ್ ಅವ್ರು ಪ್ರತ್ಯೇಕ ಚಾರ್ಜ್ ಕೊಡ್ತೀವಿ ಅಂತಾರೆ. ಯಾಕಂದರೆ ಇಲ್ಲಿಂದ ಅವ್ರು ಬೇರೆ ಗಾಡಿ ಮಾಡ್ಕೊಂಡು ತಂದು ತೊಂದು ಹೋಗ್ಲಿಕ್ಕೆ ಆಗೋದಿಲ್ಲ. ಈಗ ನಾವೇನು ಮಾಡ್ತೀವಿ, ಬರೀ ಎರಡು ರೂಪಾಯಿ ನಾವೇನು ಎಕ್ಸ್ಟ್ರಾ ಅದಕ್ಕೆ ನಮ್ಮ ಗಾಡಿ ಡೀಸೆಲಿಗೆ ಆದ್ರೆ ಸಾಕಂತ ಅಷ್ಟೇ ನಾವು ಎಕ್ಸ್ಟ್ರಾ ಚಾರ್ಜನ್ನು ಎರಡು ರೂಪಾಯಿ ಮಾಡ್ತೀವಿ ಸರ್. ನಮ್ದು ಯಾಕೆ ಫೇಮಸ್ ಅಂತಂದರೆ, ಇದು ನಮ್ಮದು ಚಿಕ್ಕ ಬೀಜ ಬರುತ್ತೆ ಮತ್ತು ಇದರಲ್ಲಿ ಅತಿ ಕಹಿ ಅಂಶ ಇರುತ್ತೆ ಮತ್ತು ಪೋಷಕಾಂಶಗಳನ್ನು ಅತಿ ಹೆಚ್ಚು ಉತ್ಪಾದನೆ ಆಗುವಂಥದ್ದು ನಮ್ಮ ಉತ್ತರ ಕರ್ನಾಟಕದ ಬೀಜ ಅಂತ ಪ್ರಸಿದ್ಧಿ ಆಗೈತಿ. ನೋಡಿ, ನಾನು ಬೇವಿನ ಬೀಜ ನೋಡ್ಬೇಕಂತೇಳಿ ಗುಜರಾತು, ಮಧ್ಯಪ್ರದೇಶ ಈ ಕಡೆ ಎಲ್ಲ ಬೇವಿನ ಬೀಜ ಸಿಗುತ್ತೆ ಅಂತ ನನಗೆ ಹೇಳಿದರು. ಬಟ್ ಹೋದೆ ಅಲ್ಲಿ ಅಲ್ಲಿ ಒಂದು ಫ್ಯಾಕ್ಟ್ರಿಗೆ ಹೋದೆ, ನೋಡಿದೆ, ಅಲ್ಲಿ ಬೇವಿನ ಬೀಜ ಎಲ್ಲ ನೋಡಿದೆ. ಹಾಗೆ ಒಂದು ಸುಮ್ಮನೆ ಒಂದು ಕೆ ಜಿ ಅಷ್ಟು ಶಾಂಪಲ್ ನಾನು ತೊಗೊಂಬಂದೆ, ಇರಲಿ ಅಂತೇಳಿ ನೋಡೋಕೆ. ಇವು ನೋಡಿ ಆಗ ಈ ಬೇವಿನ ಬೀಜದಲ್ಲಿ ಇಷ್ಟು ದಪ್ಪ ಬೀಜ ಇದು. ಈ ಬೀಜ ನೋಡಿ, ಇವೆಲ್ಲ ಈ ಥರ ಈಗ ಹೆಂಗೆ ಅಂತ ಕೇಳಿದೆ ನಾನು. ಅವ್ರು ಹೇಳಿದರು ಹನ್ನೆರಡು ರೂಪಾಯಿ ಇಲ್ಲಿ, ನಿಮ್ಗೆ ತಂದು ಅಲ್ಲಿ ಸುರುಬೇಕಂದ್ರೆ ಹದಿನೈದು ರೂಪಾಯಿ ಕೊಡ್ತೀನಿ ಅಂದವ. ಹದಿನೈದು ರೂಪಾಯಿಗೆ ಡಿಲಿವರಿ ನಮ್ಮ ಫ್ಯಾಕ್ಟ್ರಿಗೆ. ಹಾಂ, ಮತ್ತು ಇದು ನಮ್ಮದು ಮೂವತ್ತು ರೂಪಾಯಿ, ಹಾಂ ಇಪ್ಪತ್ತಾರು ರೂಪಾಯಿ ಮೂವತ್ತು ರೂಪಾಯಿ ಬೀಳುವಂಥ ಬೀಜ ಒನ್ ಟು ಡಬಲ್ಲು.
ಇದು ಹದಿನೈದು ರೂಪಾಯಿ, ಇದು ಮೂವತ್ತು ರೂಪಾಯಿ. ನಮ್ಮ ಉತ್ತರ ಕರ್ನಾಟಕದ ಬೀಜಕ್ಕೆ ಯಾವತ್ತಿಗೂ ರೇಟ್ ಜಾಸ್ತಿನೇ ಸರ್. ನೋಡಿ, ನೀವು ಬೆಂಗಳೂರಿಂದ ಬನ್ನಿ, ಮೈಸೂರಿಂದ ಬನ್ನಿ, ಹಾಸನದಿಂದ ಬನ್ನಿ, ಎಲ್ಲ ಕಡೆಯಿಂದ ಬರ್ತಾ ಇರ್ತಾರೆ. ಬನ್ನಿ, ನಮ್ಮ ಈ ನಮ್ಮ ಲಾಟ್ ತೋರಿಸ್ತೀನಿ ನಿಮಗೆ. ಯಾವುದು ಕ್ವಾಲಿಟಿ ಬೇಕು ನೋಡಿ. ಯಾಕೆ ಕ್ವಾಲಿಟಿ ಇರೋದು ನಮ್ಮದೆಲ್ಲ ಒಂದೇ ಕ್ವಾಲಿಟಿ ಇದು. ನಿಮಗೆ ಕಣ್ಣು ಮುಂದೆ ನಿಂತು ನಮ್ಮದು ಒಂಥರ ರಾಗಿ ಹಿಟ್ಟು ಹಾಕ್ತಾರಲ್ಲ, ಆ ಥರ ರಾಗಿ ಹಿಟ್ಟು, ಜೋಳದ ಹಿಟ್ಟು ಹಾಕುವಂಥ ಒಂದು ಮಿಷನ್ ನಮ್ಮದು. ನಾವೇನು ದೊಡ್ಡ ಹೈಟೆಕ್ಕಾಗಿ ಏನು ಇಟ್ಟಿಲ್ಲ. ನೀವೇ ಕಣ್ಣು ಮುಂದೆ ನಿಂತ್ಕೊಂಡು ಪೌಡ್ರ್ ಮಾಡಿಸ್ಕೊಂಡು ಪ್ಯಾಕ್ ಮಾಡಿಸ್ಕೊಂಡು ನಿಮ್ಮದೇ ಗಾಡಿ ಇದ್ರೆ ನಿಮ್ಮದೇ ಗಾಡಿ ಒಳಗೆ ಹಾಕ್ಕೊಂಡು ಹೋಗ್ರಿ, ಇಲ್ಲಪ್ಪ ಅಂದ್ರೆ ನಮ್ಮದೇ ಗಾಡಿ ಇರ್ತೈತಿ, ನಮ್ಮದೇ ಗಾಡಿ ಒಳಗೆ ತೊಗೊಂಡು ಹೋಗ್ರಿ. ಇವಾಗ ಏನಾಗಿದೆ ಸರ್, ನನ್ನ ಮುಂಚೆ ಒಂದು ಆರಾರು ತಿಂಗಳ ತನಕ ಓಡ್ತಾ ಇತ್ತು ಫ್ಯಾಕ್ಟ್ರಿ. ಇವಾಗ ಭಾಳ ಅಂದ್ರೆ ಒಂದು ಎರಡರಿಂದ ಮೂರು ತಿಂಗಳು ನಡೆಸ್ಬೇಕಾದ್ರೆ ಅಷ್ಟೇ. ಅಂದರೆ ಸ್ಟಾಕ್ ಪ್ರತಿ ವರ್ಷವೂ ಹಾಗೆ ಹೆಚ್ಚು ಹಾಕ್ಕೊಂತ ಹಾಕ್ಕೊಂತ ಎಲ್ಲ ಕಸ್ಟಮರ್ ಹಾಗೆ ನಿಮ್ಗೆ ಕೊಟ್ಟಿರ್ತೀನಿ ಒಳ್ಳೆ ಕ್ವಾಲಿಟಿ ಅಂದಮೇಲೆ ಹಾಗೆ ಇನ್ನೊಬ್ರು ನಾಲ್ಕು ಜನಕ್ಕೆ ಕೇಳ್ತಾರೆ, ನಾಲ್ಕು ಜನದಿಂದ ಎಂಟು ಜನಕ್ಕೆ. ಕ್ವಾಲಿಟಿನೇ ಮೇನ್ ಇಂಪಾರ್ಟೆಂಟ್ ಅಂತ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂತ ಹೊಂಟೀವಿ ಸರ್ ಅಷ್ಟೇ ನಾವು. ಸರ್ ಇವಾಗ ಏನಾಗಿದೆ ಅಂದರೆ ಬೇವಿನ ಬೀಜಕ್ಕೆ ಎಷ್ಟು ಬೇಡಿಕೆ ಆಗಿದೆ ಅಂದರೆ ಅಡಿಕೆ, ಕಾಳುಮೆಣಸು ಮತ್ತು ಯಾಲಕ್ಕಿ, ಕಾಫಿ, ಹೂವಿನ ಗಿಡಗಳು, ತೆಂಗು, ಮತ್ತು ಈಗ ನಮ್ಮ ಉತ್ತರ ಕರ್ನಾಟಕ ಕಡೆ ಒಣ ಬೇಸಾಯನೇ ಮಾಡ್ತಾರಲ್ರಿ ಅವರಾಯಿತು, ಮತ್ತು ಕಬ್ಬು, ಬಾಳೆ, ಪ್ರತಿ ಒಂದಕ್ಕೂ ಬೇವಿನ ಬೀಜದ ಪುಡಿ ಬೇಕು ಬೇಕು ಅನ್ನೋ ಥರ ಆಗ್ಬಿಟ್ಟಿದೆ ಈಗ. ಸರ್ ಈಗ ಈ ಬೇವಿನ ಬೀಜದ ಪುಡಿ ಅಂದರೆ ಒಬ್ರು ಏನಂತಾರೆ ಹದಿನೈದು ರೂಪಾಯಿಗೆ ಸಿಗುತ್ತಪ್ಪ ಅಂತಾರೆ, ಒಬ್ರು ಏನಂತಾರೆ ಇಪ್ಪತ್ತು ರೂಪಾಯಿ ಅಂತಾರೆ, ಒಬ್ಬರು ಐವತ್ತು ರೂಪಾಯಿ ಅಂತಾರೆ. ಈ ಅಷ್ಟ್ರ ನಡುವೆ ನನಗೆ ಒಂದು ತಲೆಯಾಗ ಏನಾಗೈತಪ್ಪ ಅಂದ್ರೆ ಹೆಂಗಿದೆ, ಯಾವ ಥರ ರೇಟನ್ನು ಮೇಂಟೈನ್ ಮಾಡ್ತಾಯಿದ್ದಾರೆ ಏನು ನನಗೆ ಗೊತ್ತಾಗ್ತಿಲ್ಲ. ನಾವು ಇನ್ನೊಂದು ರೈತರಿಗೆ ಹೇಳೋದು ಏನಪ್ಪ ಅಂದರೆ, ಬರ್ರಿ ಲೋಡ್ ಗಂಟ್ಲೆ ಐತಿ ಇಲ್ಲಿ, ಲೋಡ್ ಲಾಟ್ ಲಾಟ್ ಗಂಟ್ಲೆನೇ ಐತಿ, ಬರ್ರಿ ಮುಂದೆ ನಿಂದ್ರಿಸ್ಕೋರಿ, ಹಾಕಿಸ್ಕೋರಿ, ಹಾಕಿಸ್ಕೊಂಡು ಕ್ವಾಲಿಟಿ ತೊಗೊಂಡು ಹೋಗ್ರಿ. ನಾವೇನು ಯಾವುದೇ ರೀತಿ ಮುಚ್ಚು ಮರಿ ಮೋಸ ಅಂತ ಇಲ್ಲ, ಎನಿ ಟೈಮ್ ಓಪನ್ ಇರುತ್ತೆ ಇದು. ಸರ್ ಮುಂಚೆಯಿಂದ ನಮ್ಮದು ಸಣ್ಣ ಪ್ರಮಾಣದಲ್ಲೇ ಬಂದಿರುವಂಥದ್ದು ನಮ್ಮ ಫ್ಯಾಕ್ಟ್ರಿ. ಇವತ್ತಿನ ಮಟ್ಟಿಗೆ ನೋಡಿ, ಇದೊಂದು ಗೌರ್ಮೆಂಟ್ ಸಹಾಯಧನದಿಂದ ಎ ಐ ಎಫ್ ಅಂತೇಳಿ ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತ ಕರೀತಾರೆ. ಅದರಲ್ಲಿ ನನಗೆ ಗೌರ್ಮೆಂಟ್ ಸಹಾಯಧನದಿಂದ ಈ ಫ್ಯಾಕ್ಟ್ರಿಯನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಮತ್ತು ಇವತ್ತಿನ ಮಟ್ಟಿಗೆ ನಾನು ಯಾವುದೇ ರೀತಿ ಕ್ವಾಲಿಟಿ ಕೊಡ್ಬೇಕಂದ್ರೆ ನಾವು ಬೆಳೀಲಿಕ್ಕೆ ಕಾರಣ ಅಂದರೆ ರೈತರು. ರೈತರೇ ನಮ್ಮನ್ನು ಬೆಳೆಸಿದ್ದು. ಯಾಕಂದರೆ ನಾನು ಇದರಲ್ಲಿ ಲಾಭ ಇಲ್ಲ ಅಂತ ಏನು ಹೇಳ್ತಾ ಇಲ್ಲ, ನನಗೂ ಒಂದು ಎರಡು ರೂಪಾಯಿ ಲಾಭ ಇಟ್ಕೊಂಡು ನಾನು ಮಾರ್ತಾ ಇರ್ತೀನಿ. ಹಾಗಾಗಿ ನನಗೆ ಯಾವುದೇ ರೀತಿ ಇಲ್ಲಿವರೆಗೆ ಆದರೂ ಮೋಸ ಅನ್ನೋದು ಯಾರೂ ಮಾಡಿಲ್ಲ, ನಾನು ಯಾರಿಗೂ ಮಾಡೋದೂ ಇಲ್ಲ.